ನಮಸ್ತೆ, triple eight Kannada tarot ರೀಡಿಂಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಾ, thank you so much. ಯಾರಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ, ಎಸ್, ಇವತ್ತಿನ ಟಾಪಿಕ್ ಆ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚಿಸ್ತಿದ್ದಾರೆ. ಎಸ್, ನಿಮ್ಮ ಮನಸ್ಸಲ್ಲಿ ಯಾವ ವ್ಯಕ್ತಿನ ನೆನೆಸ್ಕೊಂಡು ಈ ಒಂದು ರೀಡಿಂಗ್ ನೋಡ್ತೀರಾ, ಆ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚಿಸ್ತಿದ್ದಾರೆ, what they are thinking about you. Yes, ಇದೊಂದು ಜನರಲ್ ರೀಡಿಂಗ್ ಆಗಿರುತ್ತೆ ಹಾಗೂ ಈ ಒಂದು ರೀಡಿಂಗ್ ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ. ಆ್ಯಂಡ್ ಯಾವುದು ನಿಮಗೆ ರೆಸಿನೇಟ್ ಆಗುತ್ತೆ ಅದನ್ನು ತಗೊಳ್ಳಿ, ಆ್ಯಂಡ್ ರೆಸಿನೇಟ್ ಆಗಿಲ್ಲದೆ ಇರೋದನ್ನು ಇಲ್ಲೇ ಬಿಟ್ಬಿಡಿ. ಎಸ್, ಒಂದು ನಿಮಿಷ ಪಾಸ್ ಮಾಡಿ ಈ ಒಂದು ಪೈಲ್ನ ಚಾಯ್ಸ್ ಮಾಡಿಕೊಡಿ. ಇಲ್ಲಿ ಟೂ ಕಾರ್ಡ್ಸ್ ಇದೆ ಆ್ಯಂಡ್ ಆಲ್ರೆಡಿ ಕಾರ್ಡ್ಸ್ನ ಶಫಲ್ ಮಾಡಿದ್ದೀನಿ. Pile number one and pile number two. ಯಾವ ನಂಬರ್ ನಿಮಗೆ ಅಟ್ರಾಕ್ಟ್ ಅನ್ನಿಸ್ತದೆ ಅದನ್ನು ನೀವು ಚಾಯ್ಸ್ ಮಾಡ್ಕೊಳ್ಳಿ. ಎಸ್, I hope choice ಮಾಡಿದ್ದೀರಾ ಅಂತ ಅನ್ಕೋತೀನಿ. ಎಸ್, ಪೈಲ್ ನಂಬರ್ ಒನ್, ಈ ಒಂದು ರೀಡಿಂಗ್ ನಿಮಗಾಗಿ. ಮೊದಲನೇದಾಗಿ ಬೆಲ್ಲಿಂದ ಏನು ಮೆಸೇಜಸ್ ಸಿಗುತ್ತೆ ನೋಡೋಣ. ಇಲ್ಲಿ ಯಾರು ಸಪ್ರೇಷನಲ್ಲಿದ್ದೀರಾ ಆ್ಯಂಡ್ ಒನ್ ಸೈಡ್ ಲವ್, ಯಾರು ನೀವು ಯಾರನ್ನ ಇಷ್ಟಪಟ್ಟು ನೀವು ಈ ಒಂದು ರೀಡಿಂಗ್ನ ನೋಡ್ತಿದ್ದೀರಾ, ಯಾವ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚಿಸ್ತಿದ್ದಾರೆ ಅವ್ರ ಬಗ್ಗೆ ತಿಳ್ಕೋಬೇಕು ಅಂತ ಈ ಒಂದು ರೀಡಿಂಗ್ ನೋಡ್ತಿದ್ದೀರಾ. ಎಸ್, ಯಾವ್ದು ನಿಮಗೆ ರೆಸನೇಟ್ ಆಗುತ್ತೆ ಅದನ್ನು ತಗೊಳ್ಳಿ, ರೆಸನೇಟ್ ಆಗಿಲ್ಲದೆ ಇರೋದನ್ನು ಇಲ್ಲೇ ಬಿಟ್ಬಿಡಿ. ಎಸ್, ಮೊದಲನೇದಾಗಿ ಬೆಲ್ಲಿಂದ ಏನು ಮೆಸೇಜ್ ಸಿಗುತ್ತೆ ನೋಡೋಣ. ಎಸ್, ಪೈಲ್ ನಂಬರ್ ಒನ್, ಈ ಒಂದು ಲೆಟರ್ಸ್ನ ಆಮೇಲೆ ನೋಡೋಣ. ಒಂದು ರೀತಿ ಆ ವ್ಯಕ್ತಿ ಮೇಲೆ ನಿಮಗೆ ತುಂಬಾ ಗೌರವ ಇದೆ, ತುಂಬಾ ಪ್ರೀತಿ ಇದೆ. ಆ ವ್ಯಕ್ತಿಗೂ ನಿಮ್ಮ ಮೇಲೆ ತುಂಬ ಗೌರವ, ಪ್ರೀತಿ ಹೆಚ್ಚಾಗಿದೆ. ಆ್ಯಂಡ್ ಅವರ ಮನಸ್ಸಲ್ಲಿ ನಿಮಗೆ ಒಂದು ಸ್ಪೆಷಲ್ ರೆಸ್ಪೆಕ್ಟ್ ಇದೆ, ಸ್ಪೆಷಲ್ ಜಾಗನೇ ಇದೆ. ಆ್ಯಂಡ್ ಅವ್ರು ನಿಮಗೋಸ್ಕರ ಎಲ್ಲನೂ ಸ್ಯಾಕ್ರಿಫೈಸ್ ಮಾಡಲಿಕ್ಕೆ ರೆಡಿ ಇದ್ದಾರೆ. ಆ್ಯಂಡ್ ನೀವು ಕೂಡ ಆ ವ್ಯಕ್ತಿಗೆ ತುಂಬಾ ಹೆಲ್ಪ್ ಮಾಡಿದ್ದೀರಾ, ಆ ವ್ಯಕ್ತಿ ಜೊತೆ ಹೆಚ್ಚು ನೀವು ಬೆರೀತಿದ್ದೀರಾ, ಆ ವ್ಯಕ್ತಿನ ನೀವು ತುಂಬಾ ಇಷ್ಟಪಡ್ತಿದ್ದೀರಾ ಆ್ಯಂಡ್ ತುಂಬಾ ನೀವು ಅವ್ರ ಜೊತೆ ಹೆಚ್ಚು ಮಾತಾಡ್ತಿದ್ದೀರಾ. ಆ ವ್ಯಕ್ತಿಗೆ ನಿಮ್ಮ ಧ್ವನಿ ತುಂಬ ಇಷ್ಟ ಇದೆ. Pile number one, let's see ಕಾರ್ಡ್ಸಿಂದ ಏನು ಮೆಸೇಜಸ್ ಸಿಗುತ್ತೆ ನೋಡೋಣ. ಆ್ಯಂಡ್ ಏನೋ ಒಂದು ಮೆಸೇಜಸ್ ನಿಮಗೆ ತಲುಪಬೇಕಾಗಿದೆ ಆ ವ್ಯಕ್ತಿಯಿಂದ. ಸೊ ನೀವು ಯಾವ ವ್ಯಕ್ತಿ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ, ಆ ವ್ಯಕ್ತಿ ನಿಮ್ಗೆ ಏನೋ ಹೇಳಲಿಕ್ಕೆ ಬಯಸ್ತಿದ್ದಾರೆ, ಬಟ್ ಅದನ್ನು ನಿಮಗೆ ತಲುಪಿಸ್ಲಿಕ್ಕೆ ಆಗ್ತಿಲ್ಲ. ನೀವು ಅರ್ಥ ಮಾಡ್ಕೋತೀರಾ ಅಂತ ಅವರು ವೆಯ್ಟ್ ಮಾಡ್ತಿರಬಹುದು, ಅಥವಾ ನೀವು ಇದರಿಂದ ಹೇಗೆ ಅವರ ಒಂದು ಮನಸ್ಸಲ್ಲಿರೋ ಮಾತನ್ನ ಹೇಗೆ ನೀವು ಸ್ಪಂದಿಸ್ತೀರಾ ಅನ್ನೋ ಒಂದು ಗೊಂದಲತೆಯೂ ಇರಬಹುದು. ಆ್ಯಂಡ್ ಏನೋ ಅವರ ಲೈಫಲ್ಲಿ ಸ್ವಲ್ಪ ಪ್ರಾಬ್ಲಮ್ಸ್ ಆಗಿರಬಹುದು ಅಥವಾ ಏನೋ ಕಳ್ಕೊಂಡಿರಬಹುದು, ಅದನ್ನು ಅವರು ತುಂಬಾ ಆಳವಾಗಿ ಹುಡುಕ್ತಿದ್ದಾರೆ. ಏನೋ ಪೇನ್ ಆಗಿದೆ, ಅದನ್ನು ಆಳವಾಗಿ ತಿಳ್ಕೊ ತಗೊಂಡ್ಬಿಟ್ಟಿದ್ದಾರೆ ಮನಸ್ಸಿಗೆ. ತುಂಬಾ ಬೇಸರ ಇದೆ ಅವರ ಒಂದು ಸದ್ಯದ ಪರಿಸ್ಥಿತಿ. ಆ್ಯಂಡ್ ನಿಮ್ಮ ಜೊತೆ ಸ್ವಲ್ಪ ಕೋಪ ಇರಬಹುದು ಅಥವಾ ನಿಮ್ಮ ಮೇಲೆ ಹೆಚ್ಚು ಕಾಳಜಿಯಿಂದ ಅವರು ನಿಮ್ಮನ್ನು ತುಂಬ ಕೇರ್ ಮಾಡ್ತಿರಬಹುದು. ಅದ್ಯಾಕೋ ನಿಮ್ಗೊಂದು ರೀತಿ ಒಂದು ರೀತಿ ಅವ್ರ ಬಿಹೇವಿಯರ್ ನಿಮಗೆ ಯಾಕೋ ಇಷ್ಟ ಆಗದೆ ಇರಬಹುದು ಅಥವಾ ಅವರ ಮಾತುಗಳು ನಿಮಗೆ ಇಷ್ಟ ಆಗ್ತಿಲ್ಲದೆ ಇರಬಹುದು. ಸ್ವಲ್ಪ ನೀವು ಸಪ್ರೇಷನಲ್ಲಿ ಇರಬಹುದು. ಕೆಲವರಲ್ಲಿ ಆ ವ್ಯಕ್ತಿ ನಿಮ್ಮನ್ನು ತುಂಬ ಆಳವಾಗಿ ಹಚ್ಕೊಂಡಿದ್ದಾರೆ, ನಿಮ್ಮನ್ನು ಲೈಫ್ ಪಾರ್ಟ್ನರ್ ಆಗಿ ನೋಡಬೇಕಂತ ವೆಯ್ಟ್ ಮಾಡ್ತಿದ್ದಾರೆ. ಅವರ ಲೈಫ್ ಪಾರ್ಟ್ನರ್ ಆಗಿ ನಿಮ್ಮನ್ನು ಅವರ ಲೈಫ್ ಲಾಂಗ್ ಇರಬೇಕು ಅಂತ ಅವರು ತುಂಬಾ ಪ್ರಾರ್ಥನೆನ ಮಾಡ್ತಿದ್ದಾರೆ. ಆ್ಯಂಡ್ ಏನೋ ಒಂದು ಸ್ಟೇಬಲ್ ಅವರ ಲೈಫಲ್ಲಿ ಏನೋ ಒಂದು ಬ್ಯಾಲೆನ್ಸ್ ಇಲ್ಲ, ಆ ಬ್ಯಾಲೆನ್ಸ್ ಬೇಕು ಅಂತ ವೆಯ್ಟ್ ಮಾಡ್ತಿದ್ದಾರೆ. ಜೊತೆಗೆ ಅವರು ನಿಮ್ಮ ಸರೌಂಡಿಂಗ್ ವಾಚ್ ಮಾಡ್ತಾನೆ ಇದ್ದಾರೆ ಪ್ರತಿನಿತ್ಯ, ಹಾಗೂ ನಿಮ್ಮ ಮೆಸೇಜ್ ಕಾಲ್ನ ನೋಡ್ತಿದ್ದಾರೆ, ನಿಮ್ಮ ಮೆಸೇಜ್ ಕಾಲ್ ಬರಲಿ ಅಂತ ವೆಯ್ಟ್ ಮಾಡ್ತಿದ್ದಾರೆ. ಎಸ್, ಇಲ್ಲಿ ಥರ್ಡ್ ಪಾರ್ಟೀಸ್, ಮೂರನೇ ವ್ಯಕ್ತಿ ಸ್ವಲ್ಪ ನಿಮ್ಮ ಒಂದು ಪ್ರೀತಿಯ ಜೀವನದ ಮೇಲೆ ಕೆಟ್ಟ ದೃಷ್ಟಿ ಇರಬಹುದು. ಆ ವ್ಯಕ್ತಿ ನಿಮ್ಮನ್ನು ಏನು ಇಷ್ಟಪಡ್ತಿದ್ದಾರೆ, ಆ ವ್ಯಕ್ತಿ ಮೂರನೇ ವ್ಯಕ್ತಿ ಅದನ್ನು ಸಹಿಸ್ಲಿಕ್ಕೆ ಆಗದೆ ಇರಬಹುದು. ಸೊ ನಿಮ್ಮ ಮತ್ತು ಅವರ ಒಂದು ಕಾನ್ವರ್ಸೇಷನ್ ಇರಬಹುದು, ನಿಮ್ಮ ಮತ್ತು ಅವರ ಮಧ್ಯೆ ಮಾತುಗಳು, ಪ್ರೀತಿ ಏನಿದೆ, ನೀವು ಅವರು ಹೆಚ್ಚು ಕೇರ್ ಮಾಡ್ತಿದ್ದೀರಾ, ಅದು ಮೂರನೇ ವ್ಯಕ್ತಿಗೆ ಸಹಿಸ್ಲಿಕ್ಕೆ ಆಗದೆ ಇರಬಹುದು. ಆ ಮೂರನೇ ವ್ಯಕ್ತಿ, ಆ ಪಾರ್ಟ್ನರ್, ನಿಮ್ಮ ಪಾರ್ಟ್ನರ್ನ ಇಷ್ಟಪಟ್ಟಿರಬಹುದು. ಹಾಗಾಗಿ ನೀವು ಸಪ್ರೇಷನ್ ಆಗಬೇಕು ಅನ್ನೋ ಒಂದು ಇಂಟೆನ್ಷನ್ ಇರ್ಬೋದು. ಹಸ್ಬೆಂಡ್ ಆ್ಯಂಡ್ ವೈಫ್ ಎನರ್ಜೀಸ್ ಕೂಡ ಇದೆ. ಮೂರನೇ ವ್ಯಕ್ತಿ ತುಂಬಾ ನಿಮ್ಮ ದಾಂಪತ್ಯ ಜೀವನದಲ್ಲಿ ತೊಂದರೆನ ಮಾಡ್ತಿರಬಹುದು. ಎಸ್, ಈ ಒಂದು ನೆಗೆಟಿವಿಟೀಸ್ ನಿಮ್ಗೆ ಏನು ಆಗಿದೆ, ಇವೆಲ್ಲ ಕೆಟ್ಟ ದೃಷ್ಟಿ ಇದೆ, ಅದರಿಂದ ನಿಮಗೆ ತುಂಬಾ ಪ್ರಾಬ್ಲಮ್ಸ್ ಅನುಭವಿಸ್ತಿದ್ದೀರಾ. ನೆಕ್ಸ್ಟ್ ಕಮಿಂಗ್ ಡೇಸಸಲ್ಲಿ ನಿಮ್ಮ ಪಾರ್ಟ್ನರ್ ನಿಮ್ಮ ಲೈಫಿಗೆ ವಾಪಸ್ ಬರ್ತಿದ್ದಾರೆ, ನಿಮ್ಮ ಮಾತನ್ನ ಕೇಳ್ತಿದ್ದಾರೆ, ನಿಮಗೋಸ್ಕರ ಅವರು ಮನಸ್ಸಲ್ಲಿ ಬಹಳಷ್ಟು ಭಾವನೆಗಳನ್ನು ಬಚ್ಚಿಟ್ಟಿದ್ದಾರೆ. ಅದನ್ನು ನಿಮ್ಮ ಮುಂದೆ ವ್ಯಕ್ತಪಡಿಸಲಿಕ್ಕೆ ಯಾಕೋ ಸಾಧ್ಯ ಆಗ್ತಿಲ್ಲದೆ ಇರಬಹುದು. ಅವರ ಆರ್ ಅವರ ಒಂದು ಆರ್ಥಿಕ ಪರಿಸ್ಥಿತಿ ಆಗಿರ್ಬೋದು, ಅವರ ಒಂದು ಬಿಸ್ನೆಸ್ಸಲ್ಲಿ ಸ್ವಲ್ಪ ಲಾಸಿಂಗ್ ಆಗಿರಬಹುದು. ಅದರಿಂದ ಅವರು ಸ್ವಲ್ಪ ಏನು ಗ್ರೋತನ್ನು ಕಾಣಬೇಕು ಅಂದ್ಕೊಂಡಿದ್ದಾರೆ ಅವರ ಲೈಫಲ್ಲಿ, ಅದನ್ನು ಕಾಣೋಕ್ಕಾಗದೇ ಇರಬಹುದು. ಆ್ಯಂಡ್ ನಿಮ್ಮ ಬಗ್ಗೆ ತುಂಬ ವರಿ ಇದೆ, ನಿಮ್ಮ ಒಂದು ಧ್ವನಿ ಕೇಳಲಿಕ್ಕೆ ವೆಯ್ಟ್ ಮಾಡ್ತಿದ್ದಾರೆ, ಹಾಗೂ ನಿಮ್ಮ ಜೊತೆ ಪ್ರತಿನಿತ್ಯ ಮಾತಾಡ್ತಿದ್ದಾರೆ. ಆದರೂ ಅವರ ಮನಸ್ಸಲ್ಲಿ ಏನೋ ಒಂದು ಪೇನ್ ಇದೆ, ಅದನ್ನು ಹೊರಗಡೆ ಹಾಕ್ಲಿಕ್ಕೆ ಸ್ವಲ್ಪ ಕಷ್ಟಪಡ್ತಿದ್ದಾರೆ. ಎಸ್, ಇಲ್ಲಿ ಡೈವರ್ಸ್ವರೆಗೂ ಹೋಗಿರಬಹುದು ನಿಮ್ಮ ಒಂದು ಹಸ್ಬೆಂಡ್ ಆ್ಯಂಡ್ ವೈಫ್ ಎನರ್ಜೀಸ್ ಏನಿದೆ ಇಲ್ಲಿ. ನಿಮ್ಮ ಒಂದು ದಾಂಪತ್ಯ ಜೀವನದಲ್ಲಿ ಮೂರನೇ ವ್ಯಕ್ತಿ ಬಂದಾಗಿಂತ ನಿಮಗೆ ತುಂಬಾ ಪ್ರಾಬ್ಲಮ್ಸ್ ಆಗಿದೆ, ಡೈವರ್ಸ್ವರೆಗೂ ಹೋಗಿರಬಹುದು. ಆ್ಯಂಡ್ ನೀವು ಆ ವ್ಯಕ್ತಿನ ತುಂಬ ಮಿಸ್ ಮಾಡ್ಕೋತಿದ್ದೀರಾ, ನಿಮಗೆ ತುಂಬ ಹೆಚ್ಚಿನ ಪ್ರೀತಿ ಇದೆ, ಬಟ್ ಆ ವ್ಯಕ್ತಿಗೆ ನಿಮ್ಮ ಮೇಲೆ ಆ ಪ್ರೀತಿ, ಆ ಕಾಳಜಿ ಇಲ್ಲದೆ ಇರಬಹುದು. Because ಇಲ್ಲಿ ಮೂರನೇ ವ್ಯಕ್ತಿಯ ಹೆಚ್ಚು ನೆಗೆಟಿವಿಟಿ ಇದೆ. ಆಗ ಮೂರನೇ ವ್ಯಕ್ತಿನ ತುಂಬ ನಿಮ್ಮ ಪಾರ್ಟ್ನರ್ ನಂಬಿರಬಹುದು. ನೀವೇನು ಆ ವ್ಯಕ್ತಿನ ಇಷ್ಟಪಟ್ಟಿದ್ದೀರಾ, ನಿಮ್ಮ ಮನಸ್ಸಲ್ಲಿರೋ ಭಾವನೆ ಹೇಳ್ಕೋಬೇಕು ಅಂದ್ಕೊಂಡಿದ್ದೀರಾ, ನಿಮ್ಮ ಪೇನ್ ಏನಿದೆ ಅದನ್ನು ತಿಳ್ಕೊಳ್ತಾರಾ ಅಂತ ವೆಯ್ಟ್ ಮಾಡ್ತಿದ್ದೀರಾ. ಬಟ್ ಆ ವ್ಯಕ್ತಿ ಅದು ಯಾವುದನ್ನು ಗಮನ ಕೊಡ್ತಿಲ್ಲ. ಆ ವ್ಯಕ್ತಿಗೆ ಮೂರನೇ ಪಾ ಥರ್ಡ್ ಪಾರ್ಟಿ ತುಂಬ ಇಂಪಾರ್ಟೆಂಟ್, ಆ ಮೂರನೇ ವ್ಯಕ್ತಿನೇ ತುಂಬ ಇಂಪಾರ್ಟೆಂಟ್ ಅಂತ ಡಿಸೈಡ್ ಮಾಡಿದ್ದಾರೆ. ಆ್ಯಂಡ್ ಕೆಲವರಿಗೆ ಇಲ್ಲಿ ಅವರ ಒಂದು ಫ್ಯಾಮಿಲಿಯಲ್ಲಿ ನಿಮ್ಮನ್ನು ಒಪ್ತಾರಾ ಇಲ್ವಾ ಅನ್ನೋ ಒಂದು ಕನ್ಫ್ಯೂಷನ್ಸ್ ಇದೆ. ಆ ಕನ್ಫ್ಯೂಷನ್ಸ್ಗೆ ನಿಮ್ಮಿಂದ ಕ್ಲಾರಿಟಿ ಬೇಕಾಗಿದೆ. ನೀವಿಬ್ಬರು ಮಾತಾಡಬೇಕು ಅಂತ ವೆಯ್ಟ್ ಮಾಡ್ತಿದ್ದಾರೆ. ನೀವು ಮತ್ತು ನಿಮ್ಮ ಪಾರ್ಟ್ನರ್ ಹೆಚ್ಚಾಗಿ ಮಾತಾಡಬೇಕಾಗಿ ಮಾತಾಡಬೇಕು, ನನಗೆ ಟೈಮ್ ಬೇಕು ಅಂತ ಅವರ ಒಂದು ಮನಸ್ಸಲ್ಲಿ ಹೆಚ್ಚಿನ ಭಾವನೆಗಳಿದೆ. And next two days or two ವೀಕ್ಸಲ್ಲಿ ನಿಮಗೆ ನಿಮ್ಮ ವ್ಯಕ್ತಿಯಿಂದ ಒಂದು ಉಡುಗೊರೆ ಆಗಿರಬಹುದು, ಒಂದು ಮೆಸೇಜ್ ನಿಮಗೆ ತಲುಪ್ತಿದೆ. ಅದು ಒಂದು ಸ್ಟ್ರಾಂಗ್ ಆಗಿ ತಲುಪ್ತಿದೆ. ಮ್ಯಾರೇಜ್ ಕಮಿಟ್ಮೆಂಟ್ ಕೂಡ ನಿಮ್ಮ ಪಾರ್ಟ್ನರ್ ನಿಮ್ಮಿಂದ ಕೇಳ್ತಿದ್ದಾರೆ. ಜೊತೆಗೆ ನಿಮ್ಮನ್ನು ತುಂಬ ವರ್ಷಗಳಿಂದ ಇಷ್ಟಪಟ್ಟಿದ್ದಾರೆ. ನಿಮ್ಮನ್ನು ಈ ಒಂದು ಸಿಚುವೇಶನ್, ಎಂಥ ಸಿಚುವೇಶನೇ ಇರಲಿ, ಅದರಲ್ಲಿ ನಾನು ನಿಮ್ಮನ್ನು ಬಿಟ್ಕೊಡೋದಿಲ್ಲ. ಈಗಿನ ಸದ್ಯದ ಪರಿಸ್ಥಿತಿಯಲ್ಲಿ ನಿಮಗೆ ಸ್ವಲ್ಪ ಬ್ಲಾಕೇಜಸ್ ಇದೆ. ಸೊ ನಿಮ್ಮ ಒಂದು ಪ್ರೀತಿಯ ಜೀವನದಲ್ಲಿ ಸ್ವಲ್ಪ ಹೆಚ್ಚಿನ ಮನಸ್ಸುಗಳಿದೆ, ಹೆಚ್ಚು ಕೋಪ ಬರ್ತಿದೆ ನಿಮ್ಮ ಪಾರ್ಟ್ನರಿಗೆ. ನೀವೇನೇ ಹೇಳಿದ್ರು ಅವರು ಅದನ್ನು ಗ್ರ್ಯಾಂಟೆಡಾಗಿ ತಗೋತಿಲ್ಲದೆ ಇರಬಹುದು. ಆ್ಯಂಡ್ ನೀವು ಹೇಳೋದನ್ನು ಅವ್ರು ಆಲಿಸದೇ ಇರಬಹುದು, ನೋವು ಪ ನೋವು ಆಗ್ತಿರಬಹುದು ನಿಮಗೆ. ಬಟ್ ಆ ಒಂದು ನೋವು ಏನು ನೆಗೆಟಿವಿಟೀಸ್ ಮಾಡಿದ್ದಾರೆ ಥರ್ಡ್ ಪಾರ್ಟೀಸ್ ಅಥವಾ ಅವರ ರಿಲೇಷನ್ಶಿಪ್ಪಲ್ಲಿ ಅವರ ಒಂದು ಫ್ಯಾಮಿಲಿ ಮೆಂಬರ್ಸಿಂದ ಏನು ಡಿಸ್ಟರ್ಬ್ ಆಗಿದೆ, ಆ ವ್ಯಕ್ತಿಗಳಿಂದ ಅವರು ತುಂಬ ಸಫರ್ ಪಡ್ತಿದ್ದಾರೆ. ಆ್ಯಂಡ್ ಅವರ ರಿಲೇಷನ್ಶಿಪ್ಪಲ್ಲಿ ಸ್ವಲ್ಪ ಪ್ರಾಬ್ಲಮ್ಸ್ ಇದೆ. ಆ ಪ್ರಾಬ್ಲಮ್ಸ್ ನಿಮ್ಮ ಮತ್ತು ನಿಮ್ಮ ಪಾರ್ಟ್ನರ್ ರಿಲೇಷನ್ಶಿಪ್ಪಲ್ಲಿ ಹೆಚ್ಚಿನ ಒಂದು ಗೊಂದಲತೆ ಆಗಬೇಕು, ನಿಮ್ಮನ್ನು ದೂರ ಮಾಡಬೇಕು ಅನ್ನೋ ಒಂದು ಇಂಟೆನ್ಷನ್ ಕೆಲವು ವ್ಯಕ್ತಿಗಳಿಗಿದೆ. ಎಸ್, ನಿಮ್ಮ ಪಾರ್ಟ್ನರ್ ನಿಮ್ಮನ್ನು ತುಂಬಾ ಗೌರವಿಸ್ತಾರೆ. ಆ್ಯಂಡ್ ನೀವು ಅವರ ಲೈಫಲ್ಲಿ ಬಂದಾಗಿಂದ ಸಾಕಷ್ಟು ಬದಲಾವಣೆನ ನೋಡಿದ್ದಾರೆ. ಈಗ ನಾ ಸದ್ಯದ ಪರಿಸ್ಥಿತಿಯಲ್ಲೂ ಬಹಳಷ್ಟು ಬದಲಾವಣೆನ ನೋಡ್ತಿದ್ದಾರೆ. ಒಂದು ಸನ್ಶೈನ್ ಆಗದಿರು ಏನು ಸೂರ್ಯ ಉದಯಿಸಿದಾಗ ಎಷ್ಟು ಬ್ರೈಟ್ ಇದೆ, ಅಷ್ಟು ಬ್ರೈಟಾಗಿ ನಿಮ್ಮನ್ನು ನೀವು ಅವರ ಲೈಫಲ್ಲಿ ಹೋದ್ಮೇಲೆ ಅಷ್ಟು ಬ್ರೈಟ್ನೆಸ್ ಅವರ ಲೈಫಲ್ಲಿ ಸಿಕ್ಕಿದೆ ಅನ್ನೋ ಒಂದು ಹೆಚ್ಚಿನ ಖುಷಿ ಆ ವ್ಯಕ್ತಿಗೆ ಇದೆ. ಅವರ ಮನಸ್ಸಲ್ಲಿ ನಿಮ್ಮ ಬಗ್ಗೆ ತುಂಬಾ ಒಳ್ಳೆಯ ಅಭಿಪ್ರಾಯ ಇದೆ. ನಿಮ್ಮನ್ನು ಅವರು ದೇವತೆಯಾಗಿ ನೋಡ್ತಿದ್ದಾರೆ. ಆ್ಯಂಡ್ ನೆಕ್ಸ್ಟ್ ಕಮಿಂಗ್ ಡೇಸಲ್ಲಿ ನಿಮ್ಮ ಮತ್ತು ನಿಮ್ಮ ಪಾರ್ಟ್ನರ್ ಮಧ್ಯೆ ಇರೋ ಭಿನ್ನ ಅಭಿಪ್ರಾಯಗಳು, ಜಗಳಗಳು, ಥರ್ಡ್ ಪಾರ್ಟಿ ಸಿಚುವೇಶನ್ ಏನಿದೆ ಅದರಿಂದ ರಿಲೀಸ್ ಆಗಲಿಕ್ಕೆ ಏಂಜಲ್ಸ್ ನಿಮಗೆ ಸಪೋರ್ಟ್ ಮಾಡ್ತಿದ್ದಾರೆ. ಆ್ಯಂಡ್ ಹೆಚ್ಚಿನ ನೀವು ಶಾಸ್ತ್ರನೂ ಕೂಡ ಕೇಳ್ತಿದ್ದೀರಾ, ನಿಮ್ಮ ಪಾರ್ಟ್ನರ್ ವಾಪಸ್ ಬರ್ತಾರಾ ಅಂತ. ಆ್ಯಂಡ್ ನೀವು ತುಂಬ ಡಿಸ್ಟರ್ಬ್ ಆಗಿದ್ದೀರಾ, ಆ ವ್ಯಕ್ತಿನ ಮಿಸ್ ಮಾಡ್ಕೋತಿದ್ದೀರಾ, ತುಂಬ ಡಿಸ್ಟರ್ಬ್ ಆಗಿದ್ದೀರಾ, ನಿಮ್ಮ ಆರೋಗ್ಯದಲ್ಲೂ ಹೆಚ್ಚು ಕಾಳಜಿ ತಗೋತಿಲ್ಲ ಪೈಲ್ ನಂಬರ್ ಒನ್. ಹಾಗೂ ಆ ಪರ್ಸನ್ ಬಗ್ಗೆನೇ ನೀವು ಹೆಚ್ಚು ಯೋಚನೆ ಮಾಡ್ತಿದ್ದೀರಾ. ಸಮ್ ನೆಗೆಟಿವಿಟಿ ಕನಸುಗಳು ಬರ್ತಿದೆ, ತುಂಬ ಭಯ ಆಗ್ತಿದೆ ನೀವು ಆ ವ್ಯಕ್ತಿನ ಕಳ್ಕೊಂಡು ಬಿಡ್ತೀನಾ ಅಂತ. ಅವ್ರು ನಿಮ್ಮ ಸೋಲ್ಮೇಟ್ ಆಗಿದ್ದಾರೆ, ಆ ವ್ಯಕ್ತಿ ನಿಮ್ಮ ಲೈಫಿಗೆ ವಾಪಸ್ ಬರ್ತಿದ್ದಾರೆ. ಎಸ್, ಏನು ವಾದ ಆಗಿದೆ ಅಥವಾ ಏನು ಸಣ್ಣ ಪುಟ್ಟ ವಿಚಾರಕ್ಕೆ ಮನಸ್ತಾಪಗಳಾಗಿದೆ, ಅಥವಾ ನಿಮ್ಮ ಮಾತನ್ನು ನಿಮ್ಮ ಪಾರ್ಟ್ನರ್ ಕೇಳ್ತಿಲ್ಲ ಅಂತ ನಿಮ್ಗೇನು ಬೇಸರ ಇದೆ, ಅಥವಾ ಆ ನಿಮ್ಮ ಪರ್ಸನ್ ನಿಮ್ಮ ಅವ್ರ ಮಾತನ್ನು ನೀವು ಕೇಳ್ತಿಲ್ಲ ಅಂತ ಏನು ಡಿಸಪಾಯಿಂಟ್ ಇದೆ, ಅದೇನೇ ಬ್ಲಾಕೇಜಸ್ ಇದ್ದರೂ ನೆಕ್ಸ್ಟ್ ಕಮಿಂಗ್ ಡೇಸಸಲ್ಲಿ ಅದರಿಂದ ನಿಮಗೆ ರಿಲೀಸ್ ಆಗ್ತಿದೆ. ಆ್ಯಂಡ್ ಒಂದು ಮ್ಯಾಜಿಕಲಿ ಏನೋ ನಿಮ್ಮ ಒಂದು ರಿಲೇಷನ್ಶಿಪ್ಪಲ್ಲಿ ಏನೋ ಮ್ಯಾಜಿಕಲಿ ವರ್ಕ್ ಆಗ್ತಿದೆ. ಆ ಒಂದು ಎನರ್ಜೀಸ್ ನಿಮಗೆ ಸಿಗ್ತಿದೆ. ಆ ವ್ಯಕ್ತಿಯಿಂದ ನಿಮಗೆ ಸಾಕಷ್ಟು ಬದಲಾವಣೆನ ನೀವು ನೋಡ್ತಿದ್ದೀರಾ. ಆ ವ್ಯಕ್ತಿಯ ಮನಸ್ಸಲ್ಲಿ ಆ ಅವರ ಫ್ಯಾಮಿಲಿಗೆ ನಿಮ್ಮನ್ನು ಜಾಯಿನ್ ಮಾಡಬೇಕು, ಅವರ ಲೈಫಲ್ಲಿ ನಿಮ್ಮ ನೀವು ಲೈಫ್ ಲಾಂಗ್ ಅವ್ರ ಜೊತೆ ಇರಬೇಕು ಅನ್ನೋ ಭಾವನೆ ಹೆಚ್ಚಾಗಿ ಇದೆ. ಆ್ಯಂಡ್ ಸಮಥಿಂಗ್ ಡಿಸ್ಟರ್ಬೆನ್ಸ್ ಇದೆ ಅವರ ಮೈಂಡಲ್ಲಿ, ಏನೋ ಒಂದು ಥಾಟ್ಸ್ ಇದೆ. ಆ ಒಂದು ಏನು ಥಿಂಕ್ ಮಾಡ್ತಿದ್ದಾರೆ, ಆ ಒಂದು ಥಿಂಕಿಂಗ್, ಆ ಥಾಟ್ ಇದೆಯಾ, ಆ ಒಂದು ಈಚೆ ಬರಲಿಕ್ಕೆ ಯಾಕೋ ಅವ್ರಿಗೆ ಆಗ್ತಿಲ್ಲ. ನಿಮ್ಮ ಹತ್ರ ಹೇಳ್ಕೊಳ್ಳೋಕ್ಕೂ ಆಗ್ತಿಲ್ಲ, ನಿಮ್ಮ ಹತ್ರ ಹೇಳ್ಕೊಳ್ದೇ ಇರೋದಕ್ಕೂ ಆಗ್ತಿಲ್ಲ. ಬಟ್ ಈ ಒಂದು ಮೆಸೇಜಸ್ ಏನು ಅವ್ರು ನಿಮಗೆ ಹೇಳಬೇಕಂತ ವೆಯ್ಟ್ ಮಾಡ್ತಿದ್ದಾರೆ, ಅದು ನಿಮಗೂ ತುಂಬ ಇಂಪಾರ್ಟೆಂಟ್ ಇರಬಹುದು. Pile number one. And next coming ಡೇಸಸಲ್ಲಿ ಮತ್ತೆ ನಿಮಗೆ ಅವರು ಪ್ರಪೋಸ್ ಮಾಡಬೇಕು ಅಂತ ವೆಯ್ಟ್ ಮಾಡ್ತಿದ್ದಾರೆ. ಮತ್ತೆ ನೀವು ಇಲ್ಲಿ ನನ್ನ ರಿಜೆಕ್ಟ್ ಮಾಡ್ತೀರಾ ಅನ್ನೋ ಒಂದು ಬೇಸರ ಕೂಡ ಇರಬಹುದು. ಬಟ್ ತುಂಬಾ ನಂಬಿದ್ದಾರೆ ಆ್ಯಂಡ್ ನಿಮಗೋಸ್ಕರ ತುಂಬ ಪ್ರೇಯರ್ಸ್ನ ಮಾಡ್ತಿದ್ದಾರೆ. ನಿಮಗೋಸ್ಕರ ಅವರು ತುಂಬಾ ಹಾರ್ಡ್ ವರ್ಕ್ ಮಾಡ್ತಿದ್ದಾರೆ ಅವರ ಲೈಫಲ್ಲಿ. Pile number one, let's see the card messages ಏನಿದೆ ಅಂತ ನೋಡೋಣ. ಅವರ ಲೈಫಲ್ಲಿ ನಿಮ್ಮನ್ನು ನಿಮ್ಮನ್ನು ಹೇಗೆ ಅವರು ನಂಬಬೇಕು, ನಿಮ್ಮನ್ನು ಹೇಗೆ ನಂಬಿಸ್ಬೇಕು, ನಾನು ನಿಮಗೆ ಮೋಸ ಮಾಡಲ್ಲ ಅಂತ ನಿಮ್ಮನ್ನು ನಿಮಗೆ ಹೇಗೆ ನಂಬಿಸ್ಬೇಕು ಅಂತ ಆ ವ್ಯಕ್ತಿಯ ಒಂದು ಥಿಂಕಿಂಗ್ ಇದೆ. ನಿಮ್ಮನ್ನು ಹೇಗೆ ನಂಬಿಸ್ಬೇಕು ಅನ್ನೋದು ಗೊತ್ತಾಗ್ತಿಲ್ಲ. ಬಟ್ ನಿಮ್ಮಿಂದ ನನ್ನಿಂದ ಯಾವುದೇ ರೀತಿಯಾದ ಮೋಸ ನಿಮಗೆ ಆಗೋದಿಲ್ಲ ಅನ್ನೋ ಒಂದು ಪ್ರಾಮಿಸ್ನ ಮಾಡ್ತಿರಬಹುದು ನಿಮ್ಮ ಪರ್ಸನ್. ಆ್ಯಂಡ್ ಅವರು ಸದಾ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ಆ್ಯಂಡ್ ಸದಾ ಅವ್ರು ನಿಮ್ಮ ಮೈಂಡಲ್ಲಿ ಯಾವಾಗಲೂ ಇರಬೇಕು, ನಿಮ್ಮ ಮನಸ್ಸಲ್ಲಿ ಯಾವಾಗಲೂ ಇರಬೇಕು, ನೀವು ಅವ್ರ ಬಗ್ಗೆನೇ ಚಿಂತೆ ಮಾಡಬೇಕು ಅನ್ನೋ ಒಂದು ಥಾಟ್ ಇರಬಹುದು. I hate the distance between us. And ಅವ್ರಿಗೆ ಏನು ನಿಮ್ಮ ಮತ್ತು ಅವರ ಮಧ್ಯೆ ಏನು ಡಿಸ್ಟೆನ್ಸ್ ಇದೆ, ಏನು ಸಪ್ರೇಷನಲ್ಲಿ ಇದ್ದೀರಾ ಪೈಲ್ ನಂಬರ್ ಒನ್, ಮತ್ತೆ ಅವ್ರು ನಿಮ್ಮ ಲೈಫಿಗೆ ವಾಪಸ್ ಬರಬೇಕು, ಅವ್ರು ಅದನ್ನು ಹೇಟ್ ಮಾಡ್ತಿದ್ದೀನಿ ಅಂತ ಹೇಳ್ತಿದ್ದಾರೆ. ಅವರ ಮನಸ್ಸಲ್ಲಿರೋ ಫೀಲಿಂಗ್ಸ್ನ ಹೇಳಲಿಕ್ಕೆ ವೆಯ್ಟ್ ಮಾಡ್ತಿದ್ದಾರೆ. ನಾನು ಆಗಲೇ ಹೇಳ್ದಾಗೆ ಅವ್ರ ಮನಸ್ಸಲ್ಲಿರೋ ಭಾವನೆನ ಹೇಳಬೇಕು ಅಂತ ಅನ್ಕೋತಿದ್ದಾರೆ. ಬಟ್ ಈ ಒಂದು ಸಂದರ್ಭ ನನ್ನನ್ನು ತಡೀತಿರಬಹುದು ಅನ್ನೋ ಒಂದು, yes I have trust issues, ಏನೋ ಒಂದು ನಂಬಿಕೆ ಕಳ್ಕೊಳ್ತಿದ್ದೀನಾ, ನಂಬಿಕೆ ನಿಮಗೆ ಆ ವ್ಯಕ್ತಿ ಮೇಲೆ ನಂಬಿಕೆ ಇಲ್ವಾ ಇದೆಯಾ ಅನ್ನೋದೇ ಒಂದು ಕನ್ಫ್ಯೂಷನ್ಸ್ ಇದೆ ಆ ವ್ಯಕ್ತಿಗೆ.
I want to give you my full my respect. Yes, ಆ ವ್ಯಕ್ತಿಗೆ ಅವರ ಒಂದು ಫುಲ್ ರೆಸ್ಪೆಕ್ಟ್, ಗೌರವ ನಿಮಗೆ ಕೊಡ್ತಿದ್ದಾರೆ. ಅವ್ರನ್ನ ಅವರು ನಿಮ್ಮನ್ನು ತುಂಬಾ ಮಿಸ್ ಮಾಡ್ಕೋತಿದ್ದೀನಿ. ನಿಮ್ಮ ಲೈಫ್ ಲಾಂಗ್ ಅವ್ರು ಇರಬೇಕು, ಅವ್ರು ನಿಮ್ಮ ಜೊತೆ ಇರಬೇಕು, ನಿಮ್ಮ ಕೈ ಹಿಡಿದು ನಡಿಬೇಕು, ನಿಮ್ಮ ಒಂದು ಕಷ್ಟ ಸುಖಗಳಲ್ಲಿ ನಾನು ಇರಬೇಕು ಅನ್ನೋ ಒಂದು ಹೆಚ್ಚಿನ ಭಾವನೆಗಳಿದೆ, ಹೆಚ್ಚಿನ ಕನಸನ್ನು ಕಾಣ್ತಿದ್ದಾರೆ. ಆ್ಯಂಡ್ ಆ ಕನಸಲ್ಲಿ ನೀವು ಏನು, ಆ ಕನಸನ್ನೆಲ್ಲ ನೀವು ಒಡೆದ್ಬಿಡ್ತೀರಾ, ನೀವು ಅವರಿಂದ ದೂರ ಹೋಗ್ಬಿಡ್ತೀರಾ ಅನ್ನೋ ಒಂದು ಹೆಚ್ಚಿನ ಭಯ ಕೂಡ ಇದೆ. Pile number one. S, ಈ ಒಂದು ರೀಡಿಂಗ್ ನಾನು ಇಲ್ಲೇ ಮುಗಿಸ್ತಾ, I hope ಈ ಒಂದು ರೀಡಿಂಗ್ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಇಷ್ಟು ಪೇಷನ್ಸಿಂದ ಈ ಒಂದು ರೀಡಿಂಗ್ನ ಕೇಳಿದ್ದಕ್ಕೆ thank you so very much. ಇದೇ ರೀತಿಯಾದ ಇಂಟ್ರೆಸ್ಟಿಂಗ್ ಟಾಪಿಕ್ ಒಂದಿಗೆ ನಾನು ಮತ್ತೆ ಭೇಟಿ ಆಗ್ತೀನಿ. ನಮಸ್ತೆ. ನಮಸ್ತೆ. ಪೈಲ್ ನಂಬರ್ ಟು, ಯಾರಿಗೊಂದು ಕಾರ್ಡ್ನ ಚಾಯ್ಸ್ ಮಾಡಿದ್ದೀರಾ, ನಿಮಗಾಗಿ ಒಂದು ರೀಡಿಂಗ್. ಮೊದಲೇದಾಗಿ ಬೆಲ್ಲಿಂದ ಏನು ಮೆಸೇಜಸ್ ಸಿಗುತ್ತೆ ನೋಡೋಣ. Yes, pile number two. Yes, ನಿಮ್ಮ ವ್ಯಕ್ತಿಗೆ ನಿಮ್ಮ ಮೇಲೆ ಒಂದು ರೀತಿ ಸ್ವಲ್ಪ ಕೋಪ ಇದೆ, ಹಾಗೂ ಸ್ವಲ್ಪ ನೀವು ಸಪ್ರೇಷನಲ್ಲಿ ಇರಬಹುದು. ಕೆಲವು ದಿವಸಗಳಿಂದ ನೀವು ನಿಮ್ಮ ಪಾರ್ಟ್ನರ್ನ ಮಾತಾಡದೇ ಇರಬಹುದು, ತುಂಬ ಮಿಸ್ ಮಾಡ್ಕೋತಿರಬಹುದು. ಅವ್ರು ನಿಮ್ಮ ಬಗ್ಗೆ ಏನು ಯೋಚಿಸ್ತಿದ್ದಾರೆ, ಅವ್ರ ಬಗ್ಗೆ ನಿಮಗೆ ಏನು ತಿಳ್ಕೋಬೇಕಾಗಿದೆ ನೀವು ಇನ್ಫಾರ್ಮೇಷನ್, ಇನ್ನು ನೀವೇನು ಗೊಂದಲದಲ್ಲಿದ್ದೀರಾ. ಪೈಲ್ ನಂಬರ್ ಟು, ಈ ಒಂದು ಕಾರ್ಡ್ನ ಚಾಯ್ಸ್ ಮಾಡಿರೋ ಪೈಲ್ ನಂಬರ್ ಟು, ಒಂದು ರೀತಿ ತುಂಬಾ ಆ ವ್ಯಕ್ತಿ ಬಗ್ಗೆ ನಿಮಗೆ ಗೌರವ ಇದೆ, ಒಂದು ರೀತಿ ಅನುಮಾನನೂ ಕೂಡ ಇರಬಹುದು. ಪೈಲ್ ನಂಬರ್ ಟು, ಎಸ್, ಅವ್ರ ಬರ್ತ್ ಡೇಟನ್ನು ಸೆಲೆಕ್ಟ್ ಮಾಡಿರಬಹುದು ನೀವು ಇದು ಪೈಲ್ ನಂಬರ್ ಟು. ಎಸ್, ಈ ಒಂದು ಮೆಸೇಜ್ ಲೆಟರ್ಸ್ನ ಆಮೇಲೆ ನೋಡೋಣ, ಕಾರ್ಡ್ಸಿಂದ ಏನು ಮೆಸೇಜಸ್ ಸಿಗುತ್ತೆ ನೋಡೋಣ. ಎಸ್, ಒಂದು ರೀತಿ ಸತ್ಯ ನಿಮಗೆ ಗೊತ್ತಾಗಬೇಕಾಗಿದೆ, ಸತ್ಯ ಮಾತಾಡಿಲ್ಲ ಅಥವಾ ನಿಮ್ಮ ಹತ್ರ ಸುಳ್ಳು ಹೇಳಿದ್ದಾರೆ ಅನ್ನೋ ಒಂದು ಭಾವನೆಯಲ್ಲಿದ್ದೀರಾ. ಹಾಗೂ ವ್ಯಕ್ತಿ ನಿಮಗೆ ಏನು ಮೋಸ ಮಾಡ್ತಿದ್ದಾರಾ ಅನ್ನೋ ಒಂದು ಭಯ ಇರಬಹುದು. ಆ ವ್ಯಕ್ತಿ ನಿಮ್ಮ ಬಗ್ಗೆ ಹೆಚ್ಚಿನ ಗೌರವ, ರೆಸ್ಪೆಕ್ಟ್ ಇದೆ, ಬಟ್ ಎಲ್ಲೋ ಒಂದು ರೀತಿ ಥರ್ಡ್ ಪಾರ್ಟೀಸ್ ಮಾತನ್ನು ಕೇಳಿ ನಿಮ್ಮನ್ನು ಸ್ವಲ್ಪ ನೋವು, ನಿಮಗೆ ಹೆಚ್ಚಿನ ಒಂದು ಟಾಂಟ್ ಮಾಡಿರಬಹುದು ಅಥವಾ ನಿಮಗೆ ರೂಡಾಗಿ ಏನಾದರೂ ನಿಮ್ಮ ಹತ್ರ ವಾದ ಮಾಡಿರಬಹುದು. ಅದು ನಿಮಗೆ ಯಾಕೋ ಮನಸ್ಸಿಗೆ ಬೇಸರ ಆಗಿರಬಹುದು.
ಎಸ್, ಆ ವ್ಯಕ್ತಿ ನಿಮ್ಮನ್ನ ಸೋಲ್ಮೇಟ್ ಅಂತ ತಿಳ್ಕೊಂಡಿದ್ದಾರೆ. ಲೈಫ್ ಲಾಂಗ್ ನಿಮ್ಮ ಜೊತೆ ಇರಬೇಕು, ನಿಮ್ಮ ಕೈ ಹಿಡಿದು ನಡಿಬೇಕು ಆ್ಯಂಡ್ ನೀವು ಅವರ ಲೈಫ್ ಪಾರ್ಟ್ನರ್ ಆಗಿರಬೇಕು ಅಂತ ತುಂಬಾ ಆಸೆಗಳನ್ನ ಇಟ್ಕೊಂಡಿದ್ದಾರೆ. ಸಮ್ ಕೀ ಲಾಕ್ ಆಗಿದೆ. ನಿಮ್ಮ ಮತ್ತು ನಿಮ್ಮ ಪಾರ್ಟ್ನರ್ ಮಧ್ಯೆ ಒಂದು ಮಿಸ್ಕಮ್ಯುನಿಕೇಷನ್ ಆಗಿದೆ ಹಾಗೂ ಏನೋ ಬಂಧ ಆಗಿದೆ. ಆ ಕೀನ ಲಾಕ್ ಓಪನ್ ಮಾಡಬೇಕಾಗಿದೆ. ಸೊ ನೀವೇ ಓಪನ್ ಮಾಡ್ತೀರಾ ಅಂತ ನಿಮ್ಮ ಪಾರ್ಟ್ನರ್ ವೆಯ್ಟ್ ಮಾಡ್ತಿದ್ದಾರೆ. ಅವ್ರ ಕಾಲ್, ಅವ್ರ ಮೆಸೇಜ್ಗೆ ಯಾವುದಕ್ಕೂ ನೀವು ರಿಪ್ಲೈ ಮಾಡ್ತಿಲ್ಲ. ಅವ್ರ ಮನಸ್ಸಲ್ಲಿರೋ ಫೀಲಿಂಗ್ಸ್ನ ನೀವು ಅರ್ಥ ಮಾಡ್ಕೋತಿಲ್ಲ. ಹಾಗೂ ಇಷ್ಟು ದಿವಸ ನೀವು ನನ್ನನ್ನು ಇಷ್ಟನ್ನು ಅರ್ಥ ಮಾಡ್ಕೊಂಡಿರೋ ಒಂದು ಅನ್ನೋ ಒಂದು ಫೀಲಿಂಗ್ ಆ ವ್ಯಕ್ತಿದಿದೆ. ನೀವು ಅವ್ರನ್ನ ಇಷ್ಟೇ ಅರ್ಥ ಮಾಡ್ಕೊಂಡಿದ್ದಾರ, ಇಷ್ಟೇ ಅರ್ಥ ಮಾಡ್ಕೊಂಡಿರೋದ ಅಂತ ಆ ವ್ಯಕ್ತಿಗೆ ತುಂಬಾ ಬೇಸರ ಇದೆ. ಆ್ಯಂಡ್ ನಿಮ್ಮ ಬಗ್ಗೆ ತುಂಬ ಕಾಳಜಿ, ಪ್ರೀತಿ ಇದೆ. ನಿಮ್ಮ ಕುಟುಂಬನ ತುಂಬ ರೆಸ್ಪೆಕ್ಟ್ ಮಾಡ್ತಿದ್ದಾರೆ ಹಾಗೂ ನಿಮ್ಮ ಪ್ರೀತಿನ ಒಪ್ಪಿಲ್ಲ ಅಂತ ಏನು ಬೇಸರದಲ್ಲಿದ್ದಾರೆ ನಿಮ್ಮ ಪಾರ್ಟ್ನರ್. ಜೊತೆಗೆ ಅವರ ಆರ್ಥಿಕ ಪರಿಸ್ಥಿತಿಯು ಕೂಡ ಸ್ವಲ್ಪ ಪ್ರಾಬ್ಲಮ್ಸ್ ಇರಬಹುದು. ಯಾರಿಗೋ ಅಮೌಂಟನ್ನು ಕೊಟ್ಟು ಅವರು ಪೇನ್ ಅನುಭವಿಸಿರಬಹುದು. ಆ್ಯಂಡ್ ನಿಮ್ಮ ಹತ್ರ ಯಾವುದೋ ಒಂದು ವಿಚಾರನ ಹೇಳ್ಕೊಳ್ಬೇಕು, ತುಂಬ ಅವ್ರ ಮನಸ್ಸಲ್ಲಿರೋ ಭಾರನ ಕಮ್ಮಿ ಮಾಡ್ಕೋಬೇಕು ಅಂತ ವೆಯ್ಟ್ ಮಾಡ್ತಿದ್ದಾರೆ. ನೀವು ಅವ್ರಿಗೆ ಯಾವುದೇ ಮಾತನ್ನ ಆಗಲಿ, ಅವರ ಕಾಲ್ ಆಗಲಿ, ಅವರ ನೇರವಾಗಿ ಭೇಟಿ ಆಗಲಿ ನೀವು ಮಾಡ್ತಿಲ್ಲ ಅನ್ನೋದು ಅವ್ರಿಗೆ ತುಂಬ ಬೇಸರ ಇದೆ. ಆ್ಯಂಡ್ ನೆಕ್ಸ್ಟ್ ಕಮಿಂಗ್ ಡೇಸಸಲ್ಲಿ ಅವರ ಲೈಫಲ್ಲಿ ಒಂದು ಸಾಕಷ್ಟು ಹೊಸ ಬಿಗಿನಿಂಗ್ ಶುರುವಾಗ್ತಿದೆ. ಅವರ ಲೈಫಲ್ಲಿ ಒಂದು ಹೊಸ ಬದಲಾವಣೆ ಇದೆ. ಅವರು ಹೊಸ ವೆಹಿಕಲ್, ಹೊಸ ಬಿಸ್ನೆಸ್ಸು ಮಾಡ್ತಿದ್ದಾರೆ. ಅದನ್ನು ನಿಮ್ಮ ಹತ್ರ ಮಾತಾಡಬೇಕು, ಡಿಸ್ಕಸ್ ಮಾಡಬೇಕು. ಜೊತೆಗೆ ನಿಮ್ಮನ್ನು ಒಂದು ರೀತಿ ಅವರ ಲೈಫಲ್ಲಿ ಅವ್ರು ನಿಮ್ಮನ್ನು ದೇವತೆಯಾಗಿ ನೋಡ್ತಿದ್ದಾರೆ. ಹಾಗೂ ಕೆಲವು ವ್ಯಕ್ತಿಗಳಿಗಿಲ್ಲಿ ಸ್ವಲ್ಪ ಏನೋ ಗುಟ್ಟಿದೆ, ಆ ಗುಟ್ಟನ್ನ ತಿಳ್ಕೊಳ್ಬೇಕು ಅಂತ ವೆಯ್ಟ್ ಮಾಡ್ತಿರಬಹುದು. ನೀವು ವೆಯ್ಟ್ ಮಾಡ್ತಿರ್ಬಹುದು, ನಿಮ್ಮ ಪಾರ್ಟ್ನರು ವೆಯ್ಟ್ ಮಾಡ್ತಿರಬಹುದು. ಆ್ಯಂಡ್ ಅವ್ರಿಗೆ ಏನೇ ಒಂದು ವಸ್ತು ತಗೊಳ್ಳಿ ಅಥವಾ ಅವ್ರಿಗೆ ಏನೇ ಒಂದು ಕೆಲಸ ಶುರು ಮಾಡಲಿ ಅಥವಾ ಅವ್ರ ಮನಸ್ಸಲ್ಲಿರೋ ಏನೇ ಒಂದು ನೋವಿರಲಿ, ಏನೇ ಆಗಿರಲಿ, ಅದನ್ನು ನಿಮ್ಮ ಹತ್ರ ಶೇರ್ ಮಾಡಬೇಕು ಅನ್ನೋ ಒಂದು ಫೀಲಿಂಗ್ಸ್ ಹೆಚ್ಚಿದೆ. Because ಅವರ ಲೈಫಲ್ಲಿ ನೀವೊಂದು ಅದೃಷ್ಟವ ದೇವತೆ, ಅದೃಷ್ಟವಾದ ವ್ಯಕ್ತಿ ಅಂತ ಆ ಪರ್ಸನ್ ಅಂದ್ಕೊಂಡಿದ್ದಾರೆ. ಆ್ಯಂಡ್ ತುಂಬಾ ಲಕ್ಕಿ ಪರ್ಸನ್. ಏನೇ ಮಿಸ್ಕಮ್ಯುನಿಕೇಷನ್ ಇರಲಿ, ನಿಮ್ಮ ಫ್ರೆಂಡ್ಸಿಂದನೇ ನಿಮ್ಮ ಒಂದು ಪ್ರೀತಿಗೆ ತೊಂದರೆ ಆಗಿರಬಹುದು, ನಿಮ್ಮ ಒಂದು ಫ್ಯಾಮಿಲಿಯಿಂದನೇ ನಿಮಗೆ ಸ್ವಲ್ಪ ಹರ್ಟ್ ಆಗಿರಬಹುದು. ಮತ್ತು ನೀವು ಆ ಪರ್ಸನ್ ಜೊತೆ ಮಾತಾಡ್ತಿದ್ದೀರಾ ಹಾಗೂ ಆ ವ್ಯಕ್ತಿ ನಿಮ್ಮ ಲೈಫಿಗೆ ಇನ್ನೊಂದು ಟ್ವೆಲ್ ಡೇಸಲ್ಲಿ ವಾಪಸ್ ಬರ್ಬೋದು ಅನ್ನೋ ಒಂದು ಸ್ಟ್ರಾಂಗ್ ಎನರ್ಜೀಸ್ ಏಂಜಲ್ಸ್ ಇಲ್ಲಿ ತಿಳಿಸ್ತಿರ್ಬಹುದು. ನನಗಿಲ್ಲಿ ಏನು ಎನರ್ಜೀಸ್ ಬಂದಿದೆ ನಾನು ಅದನ್ನು ತಿಳಿಸ್ತಿದ್ದೀನಿ. ಯಾರೆಲ್ಲ ಸಪ್ರೇಷನಲ್ಲಿದ್ದೀರಾ, ಆ ವ್ಯಕ್ತಿನ ನೀವು ನೆನೆಸ್ಕೋತಾ ನೀವು ಯೋಚನೆ ಮಾಡ್ತಿದ್ರೆ, ಈ ಒಂದು ರೀಡಿಂಗ್ನ ನೋಡ್ತಿದ್ರೆ, ಇನ್ ಟ್ವೆಲ್ ಡೇಸಲ್ಲಿ ಆ ವ್ಯಕ್ತಿ ನಿಮಗೆ ಕಾಲ್ ಮೆಸೇಜಸ್ನ ಮಾಡ್ತಿದ್ದಾರೆ. ಎಸ್, ತುಂಬ ಹಾರ್ಡ್ ವರ್ಕ್ ಮಾಡ್ತಿದ್ದಾರೆ ನಿಮಗೋಸ್ಕರ, ತುಂಬಾ ಕಷ್ಟಪಡ್ತಿದ್ದಾರೆ ಆ್ಯಂಡ್ ಫ್ಯೂಚರ್ ಪ್ಲ್ಯಾನ್ ಮಾಡ್ತಿದ್ದಾರೆ. ಆ ಫ್ಯೂಚರಲ್ಲಿ ನಿಮ್ಮನ್ನು ತುಂಬಾ ಬ್ರೈಟ್, ತುಂಬಾ ಒಂದು ಸಂತೋಷವಾಗಿ ನೋಡ್ಕೋಬೇಕು. ನಿಮ್ಮ ಲೈಫಲ್ಲಿ ಎಲ್ಲವೂ ನೀವು ಕೇಳಿದ್ದೆಲ್ಲವೂ ಸಿಗಬೇಕು ಅನ್ನೋ ಒಂದು ಆಸೆ ಹೆಚ್ಚಾಗಿದೆ. ಎಸ್, ನಿಮ್ಮ ಪ್ರೀತಿಯಲ್ಲಿ, ನಿಮ್ಮ ದಾಂಪತ್ಯ ಜೀವನದಲ್ಲಿ ಸ್ವಲ್ಪ ನೆಗೆಟಿವಿಟಿ ಆಗಿದೆ, ಬ್ಲಾಕ್ ಆಗಿದೆ. ಆ ಬ್ಲಾಕ್ ಯಾರಿಂದ ಆಗಿದೆ ಅನ್ನೋದು ನಿಮಗೆ ಹೆಚ್ಚಿನ ಆಲೋಚನೆ ಇದೆ. ಹಾಗೂ ಆ ವ್ಯಕ್ತಿ ಯಾರು ನಿಮಗೆ ಬ್ಲಾಕ್ ಮಾಡಿದ್ದಾರೆ ಅನ್ನೋ ಒಂದು ಗೊಂದಲತೆಯೂ ಇದೆ ಕೆಲವರಿಗೆ. ಎಸ್, ಹಾಗಾಗಿ ನಿಮ್ಮ ಪಾರ್ಟ್ನರ್ ನಿಮ್ಮ ಮೇಲೆ ಸಡನ್ನಾಗಿ ಕೋಪ ಮಾಡ್ಕೋತಿರಬಹುದು, ಅಥವಾ ನಿಮ್ಮ ಬಗ್ಗೆ ಆಲೋಚಿಸ್ತೇ ಆಲೋಚಿಸ್ತಾ ಇಲ್ಲ, ಅಥವಾ ನಿಮಗೆ ಕಾಲ್ ಮೆಸೇಜ್ ಮಾಡ್ತಿಲ್ಲ ಅಂತ ನೀವು ತುಂಬ ಬೇಸರದಲ್ಲಿರಬಹುದು. ಬಟ್ ಅವ್ರ ಮನಸ್ಸಲ್ಲಿ ನಿಮ್ಮ ನಿಮ್ಮ ಮೇಲೆ ಹೆಚ್ಚಿನ ಪ್ರೀತಿ, ಭಾವನೆ, ಗೌರವ ಎಲ್ಲವೂ ಇದೆ. ಬಟ್ ಇಲ್ಲಿ ಕೆಲವು ಮೂರನೇ ವ್ಯಕ್ತಿಗಳಾಗಿರಬಹುದು ಅಥವಾ ಅವರ ಫ್ಯಾಮಿಲಿ ಮೆಂಬರ್ಸ್ ಆಗಿರಬಹುದು, ಸ್ವಲ್ಪ ಎಲ್ಲೋ ಡಿಸ್ಟ್ರಾಕ್ಷನ್ಸ್ ಮಾಡ್ತಿರಬಹುದು. ಸಾಕಷ್ಟು ಅವಕಾಶಗಳು ಸಿಗ್ತಿದೆ ನಿಮ್ಮ ಪಾರ್ಟ್ನರ್ಗೆ. ಅವಕಾಶದ ಜೊತೆಗೆ ನಿಮ್ಮನ್ನು ಆ ಒಂದು ದಾರಿಯಲ್ಲಿ ಕರ್ಕೊಂಡು ಹೋಗಬೇಕು ಅನ್ನೋ ಹೆಚ್ಚಿನ ತುಂಬ ಖುಷಿ ಇದೆ. ಹಾಗೂ ನಿಮ್ಮನ್ನು ಆ ಒಂದು ದಾರಿಯಲ್ಲಿ ಕರ್ಕೊಂಡು ಹೋಗ್ಲಿಕ್ಕೆ ಅವರು ಕೂಡ ವೆಯ್ಟ್ ಮಾಡ್ತಿರಬಹುದು. ಎಸ್, ನಿಮ್ಮ ಜೊತೆ ಏನು ಅವರು ಅವರ ಭಾವನೆಗಳನ್ನ ಹೇಳ್ಕೊಂಡಿದ್ದಾರೆ, ನಿಮ್ಮ ಜೊತೆ ಅವರ ಒಂದು ನೋವನ್ನು ಹೇಳ್ಕೊಂಡಿದ್ದಾರೆ. ಲೈಫ್ ಲಾಂಗ್ ನಿಮ್ಮ ಜೊತೆ ಒಂದು ಫ್ಯಾಮಿಲಿ ಇರಬೇಕು ಹಾಗೂ ನೀವು ಅವ್ರನ್ನ ಸೋಲ್ಮೇಟ್ ಅಂದ್ಕೊಂಡಿದ್ದಾರೆ. ಅವರು ನಿಮ್ಮ ಲೈಫಲ್ಲಿ, ನೀವು ಅವರ ಲೈಫಲ್ಲಿ ಹೋದ್ಮೇಲಿಂದ ಸಾಕಷ್ಟು ಬದಲಾವಣೆಗಳನ್ನ ನೋಡಿದ್ದೀರಾ, ಸಾಕಷ್ಟು ಚೇಂಜಸ್ನ ನೋಡಿದ್ದೀರಾ. ಮತ್ತು ಈ ನೆಕ್ಸ್ಟ್ ಕಮಿಂಗ್ ಡೇಸಸಲ್ಲಿ ಆ ಚೇಂಜಸ್ನ ನಿಮ್ಮಿಂದ ನೋಡ್ತೀನಿ ಅನ್ನೋ ನಿರೀಕ್ಷೆ ನಿಮ್ಮ ಪಾರ್ಟ್ನರ್ಗೆ ಇದೆ. ಹಾಗೂ ನೀವು ಸ್ಟಾರ್ ಸೀಡ್ ಮುಂದೆ ಏನಾಗ್ತಿದೆ ಅನ್ನೋದು ನಿಮಗೆ ಗೊತ್ತಾಗ್ತಿದೆ. ಹಾಗೂ ಆ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಆಲೋಚಿಸ್ತಿದ್ದಾರೆ ಅನ್ನೋದು ನಿಮಗೆ ಗೊತ್ತಾಗ್ತಿದೆ. ಆ್ಯಂಡ್ ಆ ವ್ಯಕ್ತಿನ ನೀವು ಬಿಟ್ಟಿರೋದಕ್ಕಾಗ್ತಿಲ್ಲ, ಆ ವ್ಯಕ್ತಿನೂ ನಿಮ್ಮನ್ನು ಬಿಟ್ಟಿರೋದಕ್ಕಾಗ್ತಿಲ್ಲ. Yes, and husband and wife energies ಕೂಡ ಇದೆ ಇಲ್ಲಿ. ನಿಮ್ಮ ಒಂದು ದಾಂಪತ್ಯ ಜೀವನದಲ್ಲಿ ಏನು ಬೇರೆಕಾಗಿದೆ ಮತ್ತೆ ರಿಕನ್ಸಿಡರ್ ಆಗ್ತಿದ್ದೀರಾ. ಎಸ್, ಟೆನ್ ಆಫ್ ಕಪ್ಸ್ ಅದನ್ನೇ ಹೇಳ್ತಿದೆ. ತುಂಬಾ ಬದಲಾವಣೆಗಳನ್ನ ನಿಮ್ಮ ಲೈಫಲ್ಲಿ ಸಂತೋಷನ, ಅಭಿವೃದ್ಧಿನ ತಂದ್ಕೊಡ್ತಿದೆ ನಿಮ್ಮ ದಾಂಪತ್ಯ ಜೀವನದಲ್ಲಿ. ನಿಮ್ಮ ಪಾರ್ಟ್ನರ್ ನಿಮ್ಮನ್ನು ಬಿಟ್ಟು ಎಲ್ಲೂ ಹೋಗ್ತಿಲ್ಲ, ವಾಪಸ್ ನಿಮ್ಮ ಲೈಫಿಗೆ ಬರ್ತಿದ್ದಾರೆ. ನೀವು ತುಂಬ ಸಫರ್ ಮಾಡ್ತಿದ್ದೀರಾ, ತುಂಬ ತಲೆ ಕೆಡಿಸ್ಕೊಂಡಿದ್ದೀರಾ, ತುಂಬಾ ಥಾಟ್ಸ್ ಥಿಂಕ್ ಮಾಡ್ತಿದ್ದೀರಾ, ಅಷ್ಟೊಂದು ಥಿಂಕ್ ಮಾಡ್ತಿದ್ದೀರಾ. ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ, ನಿಮ್ಮ ಲೈಫಿಗೆ ವಾಪಸ್ ಬರ್ತಾರಾ ಅಂತ. ಖಂಡಿತ ನಿಮ್ಮ ಲೈಫ್ಗೆ ನಿಮ್ಮ ಪಾರ್ಟ್ನರ್ ವಾಪಸ್ ಬರ್ತಿದ್ದಾರೆ. ಎಸ್, ನೀವು ತ್ರಿಬಲ್ ಫೋರ್ ಹಾಗೂ ಟ್ವೆಲ್ ಟ್ವೆಲ್ ಟೈಮಿಂಗ್ಸ್ನ ನೀವು ವಾಚ್ ಮಾಡ್ತಿದ್ರೆ ಖಂಡಿತ ಗೂಗಲಲ್ಲಿ ಸರ್ಚ್ ಮಾಡಿ, ಅದು ನಿಮಗೆ ಇಂಪಾರ್ಟೆಂಟ್ ಮೆಸೇಜಸ್ ಆಗಿದೆ. ಆ್ಯಂಡ್ ತುಂಬಾ ಚೇಂಜಸ್ ಇದೆ. ಸ್ವಲ್ಪ ಟೈಮ್ ಬೇಕಾಗಿದೆ ನಿಮ್ಮ ಪಾರ್ಟ್ನರ್ಗೆ ಹೀಲ್ ಆಗಲಿಕ್ಕೆ. ಯಾವುದೋ ಒಂದು ಟೆನ್ಷನ್ ಇದೆ, ಅವರ ಒಂದು ಪರ್ಸ್ನಲ್ ಮ್ಯಾಟರ್ ಏನೋ ಒಂದು ಫ್ಯಾಮಿಲಿಲಿ ಸ್ವಲ್ಪ ಇಶ್ಯೂಸ್ ಆಗಿರಬಹುದು. ಆ್ಯಂಡ್ ಅವರ ಫ್ಯಾಮಿಲಿಯಲ್ಲಿ ಅವ್ರಿಗೆ ಮದುವೆಗೆ ಒತ್ತಾಯಿಸ್ತಿರಬಹುದು ನಿಮ್ಮ ಪಾರ್ಟ್ನರ್ಗೆ, ಅಥವಾ ನಿಮಗೆ ಒತ್ತಾಯಿಸ್ತಿರಬಹುದು. ಬಟ್ ಇಲ್ಲಿ ನಿಮ್ಮ ಪಾರ್ಟ್ನರ್ ನಿಮ್ಮನ್ನು ಬಿಟ್ಕೊಡೋದಕ್ಕೆ ರೆಡಿ ಇಲ್ಲ. ಆ್ಯಂಡ್ ನಿಮ್ಮ ಲೈಫಿಗೆ ಅವರು ನಿಮ್ಮ ಲೈಫ್ ಲಾಂಗ್ ನಿಮ್ಮ ಜೊತೆ ಇರಬೇಕು ಅನ್ನೋ ಒಂದು ಸ್ಟ್ರಾಂಗ್ ನಿರ್ಧಾರ ಮಾಡ್ಕೊಂಡು ಬಿಟ್ಟಿದ್ದಾರೆ. ನಿಮ್ಮ ಸುತ್ತ ಸಾಕಷ್ಟು ಬೆಳಕಿದೆ, ಕಲರ್ಸ್ ಇದೆ, ಅದನ್ನು ನೀವು ವಾಚ್ ಮಾಡ್ತಿದ್ದೀರಾ. ನಿಮಗೆ ಏನಿಲ್ಲಿ ಯಾರಿಗೆ ಬ್ರೇಕ್ ಡೌನ್ ಆಗಿದೆ ಮತ್ತೆ ನಿಮಗೆ ಪ್ರಪೋಸ್ ಮಾಡಬೇಕು ಅಂತ ವೆಯ್ಟ್ ಮಾಡ್ತಿದ್ದಾರೆ, ಖಂಡಿತ ಪ್ರಪೋಸ್ ಮಾಡ್ತಿದ್ದಾರೆ. ಹಾಗೂ ಈ ವ್ಯಕ್ತಿನ ನೀವು ತುಂಬಾ ಮಿಸ್ ಮಾಡ್ಕೋತಿದ್ದೀರಾ. ಇಲ್ಲಿ ಕೆಲವರು ಪೈಲ್ ನಂಬರ್ ಟು, ಆ ವ್ಯಕ್ತಿ ಮನಸ್ಸಲ್ಲಿ ನೀವು ಇದ್ದೀರಾ ಇಲ್ವಾ ಅನ್ನೋ ಒಂದು ಕ್ವಶನ್ ಇದ್ದರೆ ಖಂಡಿತ ಆ ವ್ಯಕ್ತಿ ಮನಸ್ಸಲ್ಲಿ ನೀವು ಇದ್ದೀರಾ. ಬಟ್ ಆ ವ್ಯಕ್ತಿಗೂ ನಿಮ್ಮ ಮೇಲೆ ಹೆಚ್ಚಿನ ಗೌರವ, ಪ್ರೀತಿ ಇದೆ. ಕೆಲವರಿಗೆ ಥರ್ಡ್ ಪಾರ್ಟೀಸಿಂದ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಸಮ್ ನೆಗೆಟಿವಿಟಿ ಇದೆ, ಅದರಿಂದ ಮ್ಯಾಜಿಕಲಿ ವರ್ಕ್ ಆಗ್ತಿದೆ, ಮ್ಯಾಜಿಕಲಿ ಚೇಂಜಸ್ ಆಗ್ತಿದೆ. ಅದು ನಿಮಗೇನು ನೆಗೆಟಿವಿಟಿ ಮಾಡಿದ್ದಾರೆ ಅದು ನಿಮಗೆ ಒಳ್ಳೇದಾಗ್ತಿದೆ, ಅವ್ರಿಗೆ ಅದು ರಿವರ್ಸ್ ಆಗ್ತಿದೆ ಯಾರು ನೆಗೆಟಿವಿಟಿ ಮಾಡಿದ್ದಾರೆ. Because ನೀವೇನು ಸಫರ್ ಮಾಡ್ತಿದ್ದೀರಾ, ನಿಮ್ಮ ಪಾರ್ಟ್ನರ್ನ ನೀವು ಮಿಸ್ ಮಾಡ್ತಿದ್ದೀರಾ, ಅಥವಾ ಅವರ ಧ್ವನಿನ ಕೇಳಬೇಕು ಅಂತ ವೆಯ್ಟ್ ಮಾಡ್ತಿರಬಹುದು, ಅಥವಾ ತುಂಬ ದಿವಸಗಳಾದ್ಮೇಲಿಂದ ನೀವು ನಿಮ್ಮ ಪಾರ್ಟ್ನರ್ನ ಮತ್ತೆ ಮಾತಾಡಿಸ್ ಮಾತಾಡಿಸ್ತೀರಾ ಅಥವಾ ನೀವು ಅವ್ರನ್ನ ದೂರ ಇಡಬೇಕಾ ಬೇಡವಾ ಅನ್ನೋ ಹೆಚ್ಚಿನ ಕನ್ಫ್ಯೂಷನ್ಸ್ ಇದೆ ನಿಮಗೆ ಪೈಲ್ ನಂಬರ್ ಟು. ಬಟ್ ಆ ವ್ಯಕ್ತಿಗೆ ನಿಮ್ಮನ್ನು ತುಂಬ ಗೌರವಿಸ್ತಿದ್ದಾರೆ, ತುಂಬ ಪ್ರೀತಿ ಮಾಡ್ತಿದ್ದಾರೆ ಹಾಗೂ ತುಂಬಾ ಎಂಜಾಯ್ ಮಾಡ್ತಿದ್ದಾರೆ. ಹಾಗೂ ಅವರ ಒಂದು ನೆಕ್ಸ್ಟ್ ಕಮಿಂಗ್ ಡೇಸಸಲ್ಲಿ ಒಂದು ಸಾಕಷ್ಟು ಒಂದು ಒಳ್ಳೆ ತಿರುವು ತಗೋತಿದೆ. ಆ ಒಂದು ತಿರುವು ತುಂಬಾ ರಿಚ್ ಪರ್ಸನ್ ಆಗ್ತಿದ್ದಾರೆ ಆ ವ್ಯಕ್ತಿ, ಆ ರಿಚ್ ಪರ್ಸನ್ ಆಗ್ತಿದ್ದಾರೆ ಅದು ನಿಮ್ಮಿಂದ ಅನ್ನೋ ಹೆಚ್ಚಿನ ಒಂದು ಖುಷಿ. ಹಾಗೂ ನೀವು ತೋರಿಸಿರೋ ದಾರಿಯಲ್ಲಿ ಆ ವ್ಯಕ್ತಿ ನಡೀತಿರಬಹುದು, ಅಥವಾ ನೀವು ಮಾಡಿರೋ ಸಹಾಯದಿಂದ ನೀವು ಅವರ ಲೈಫಿಗೆ ಹೋದ್ಮೇಲಿಂದ ಸಾಕಷ್ಟು ಅವರ ಲೈಫಲ್ಲಿ ಬೆಳಕಿದೆ, ಅಭಿವೃದ್ಧಿ ಇದೆ, ಎಲ್ಲವೂ ಚೇಂಜಸ್ ಇದೆ. ಬಟ್ ಇಲ್ಲಿ ಮೂರನೇ ವ್ಯಕ್ತಿಯಿಂದ ಕೆಲವರಿಗೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ ಪೈಲ್ ನಂಬರ್ ಟು. ಎಸ್, ನಿಮ್ಮ ಬರ್ಡೇಗೆ ತುಂಬಾ ವೆಯ್ಟ್ ಮಾಡ್ತಿದ್ದಾರೆ ಒಂದು ಸರ್ಪ್ರೈಸ್ ಕೊಡಲಿಕ್ಕೆ. ಆ ಒಂದು ಟಾಪಿಕ್ಕಿಂದ ನಿಮ್ಮನ್ನು ಮತ್ತೆ ಲೈಫಿಗೆ, ನಿಮ್ಮ ಲೈಫಿಗೆ ವಾಪಸ್ ಬರ್ಬೋದು, ನಿಮ್ಮ ಜೊತೆ ಮಾತಾಡ್ಬೋದು ಅಂತ ಹೆಚ್ಚಿನ ಆಲೋಚಿಸ್ತಿದ್ದಾರೆ ನಿಮ್ಮ ಪಾರ್ಟ್ನರ್. ಎಸ್, ತುಂಬಾ ಚೇಂಜಸ್ನ ನಿಮ್ಮ ಲೈಫಲ್ಲಿ ಮಾಡಿ ಅವರು ಮತ್ತು ನಿಮ್ಮ ಲೈಫಲ್ಲಿ ಆಗ್ತಿದೆ ಆ್ಯಂಡ್ ಮಾಡ್ತಿದ್ದಾರೆ. ನಿಮ್ಮ ಪರ್ಸನ್ ನಿಮ್ಮ ಲೈಫಿಗೆ ಬರ್ತಿದ್ದಾರೆ. Yes, let's see the messages. ಕಾರ್ಡ್ಸಿಂದ ಏನು ಮೆಸೇಜಸ್, ಲೆಟರ್ಸಿಂದ ಏನು ಮೆಸೇಜಸ್ ಸಿಗ್ತಿದೆ ನೋಡೋಣ. I want to be single ಅಂತ ಹೇಳ್ತಿದ್ದಾರೆ ಕೆಲವರು. ಅವರು ಸಿಂಗಲ್ ಆಗೇ ಇರಬೇಕು, ನಿಮ್ಮ ಲೈಫ್ಗೆ ವಾಪಸ್ ಬರೋದು ಬೇಡ, ಅಥವಾ ಏನು ನಿಮ್ಮ ಮತ್ತು ಅವರ ಮಧ್ಯೆ ಕಾನ್ವರ್ಸೇಷನ್ ಜಗಳಗಳಾಗಿದೆ, ಅವರು ಸಿಂಗಲ್ ಆಗಿ ಇರಬೇಕು ಅಂತ ಡಿಸೈಡ್ ಮಾಡಿರಬಹುದು.
ಎಸ್, ಅವ್ರ ಮನಸ್ಸಲ್ಲಿ ನಿಮ್ಮ ಬಗ್ಗೆ ತುಂಬಾ ಫೀಲಿಂಗ್ಸ್ ಇದೆ. ಆ್ಯಂಡ್ ಅವ್ರ ಲೈಫ್ ಲಾಂಗ್ ನೀವು ಅವ್ರ ಜೊತೆ ಇರಬೇಕು ಅನ್ನೋ ಒಂದು ಸ್ಟ್ರಾಂಗ್ ನಿರ್ಧಾರನ ತಗೋತಿದ್ದಾರೆ. ಆ್ಯಂಡ್ ಅವ್ರಿಗೊಂದು ರೀತಿ ಭಯ ಇದೆ, ನೀವು ಅವ್ರ ಲೈಫಿಂದ ದೂರ ಹೋಗ್ಬಿಡ್ತೀರಾ ಅನ್ನೋ ಒಂದು ಭಯ ಕೂಡ ಇದೆ. Yes, will you marry me? ಅವ್ರನ್ನ ನೀವು ಮದುವೆ ಆಗ್ತೀರಾ ಅಂತ ಕೇಳ್ತಿದ್ದಾರೆ. ಅವರು ನಿಮಗೆ ಮ್ಯಾರೇಜ್ಗೋಸ್ಕರ ಕಮಿಟ್ಮೆಂಟ್ನ ಕೇಳ್ತಿರಬಹುದು. And they loves you so much, they miss you so much. ಏನೇ ಭಿನ್ನಾಭಿಪ್ರಾಯಗಳಿದ್ರು ಅದನ್ನು ದೂರ ಮಾಡ್ಕೊಳ್ಳೋಣ ಅನ್ನೋ ಒಂದು ಮನಸ್ಥಿತಿಯಲ್ಲಿ ನಿಮ್ಮ ಪಾರ್ಟ್ನರ್ ಇದ್ದಾರೆ. ನಿಮ್ಮನ್ನು ಬಿಟ್ಕೊಡೋದಕ್ಕೆ ರೆಡಿ ಇಲ್ಲ, ಹಾಗೂ ನೀವು ಅವ್ರನ್ನ ಬಿಟ್ಕೊಡೋದಕ್ಕೆ ರೆಡಿ ಇಲ್ಲ. ಸಣ್ಣ ಪುಟ್ಟ ವಾದಗಳಿದೆ, ಬೇಸರ ಇದೆ, ಅದೆಲ್ಲವೂ ಕ್ಲೆನ್ಸ್ ಆಗ್ತಿದೆ ನೆಕ್ಸ್ಟ್ ಕಮಿಂಗ್ ಡೇಸಸಲ್ಲಿ. ಆ್ಯಂಡ್ ನೀವು ಅವ್ರ ಜೊತೆ ಮಾತಾಡ್ತಿದ್ದೀರಾ ಆ್ಯಂಡ್ ತುಂಬಾ ಮಿಸ್ ಮಾಡ್ತಿದ್ದೀರಾ. ಆ ವ್ಯಕ್ತಿನೂ ನಿಮ್ಮನ್ನು ತುಂಬಾ ಮಿಸ್ ಮಾಡ್ತಿದ್ದಾರೆ. ಅವರ ಡ್ರೀಮ್ಸಲ್ಲಿ, ಅವರ ಒಂದು ಜೀವನದಲ್ಲಿ ನೀವು ನಿಮ್ಮನ್ನು ತುಂಬ ಮಿಸ್ ಮಾಡ್ತಿದ್ದಾರೆ. Because ನೀವು ಅವ್ರಿಂದ ಸ್ವಲ್ಪ ದಿವಸದಿಂದ ದೂರ ಇರಬಹುದು, ಅಥವಾ ತಿಂಗಳುಗಳಿಂದ ದೂರ ಇರ್ಬೋದು, ವರ್ಷನೇ ಆಗಿರಬಹುದು. ಬಟ್ ಏನೋ ಒಂದು ಕಾರಣಾಂತರದಿಂದ ಅವ್ರು ನಿಮ್ಮಿಂದ ದೂರ ಇರ್ಬೋದು, ಮತ್ತು ಅವ್ರು ನಿಮ್ಮ ಲೈಫಿಗೆ ಬರ್ತಿದ್ದಾರೆ. ಎಸ್, ಈ ವ್ಯಕ್ತಿಯಿಂದ ನಿಮಗೆ ಸಾಕಷ್ಟು ಬದಲಾವಣೆಗಳು, ಒಳ್ಳೆ ಕೆಲಸಗಳಾಗಿದೆ ನಿಮ್ಮ ಲೈಫಲ್ಲಿ. ನೆಕ್ಸ್ಟ್ ಕಮಿಂಗ್ ಡೇಸಸಲ್ಲಿ ಆ ಬದಲಾವಣೆ, ಆ ಚೇಂಜಸ್ ಕೂಡ ಹೆಚ್ಚಾಗಿ ನೀವು ನೋಡ್ತಿದ್ದೀರಾ. Pile number two. Yes, I hope ಈ ಒಂದು ರೀಡಿಂಗ್ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಇಷ್ಟು ಪೇಷನ್ಸಿಂದ ಒಂದು ರೀಡಿಂಗ್ನ ಕೇಳೋದಕ್ಕೆ thank you so very much. ಇದೇ ರೀತಿಯಾದ ಇಂಟ್ರೆಸ್ಟಿಂಗ್ ಟಾಪಿಕ್ ಒಂದಿಗೆ ನಾನು ಮತ್ತೆ ಭೇಟಿ ಆಗ್ತೀನಿ. ನಮಸ್ತೆ, love you all, take care, bye.